ಆತ್ಮೀಯ ವಿದ್ಯಾರ್ಥಿಗಳೇ, ಈಗ H Y T ಕ್ಲಾಸಲ್ಲಿ ಹೊಸ ತರಗತಿಗಳು ಅಂದರೆ ಹೊಸ ಸಬ್ಜೆಕ್ಟು ಸ್ಟಾರ್ಟ್ ಆಗ್ತಕ್ಕಂಥದ್ದನ್ನು ನೋಡ್ಬೋದು. ಅದೇನಂತಂದರೆ ವರ್ಲ್ಡ್ ಜಿಯೋಗ್ರಫಿ ಥ್ರೂ ಮ್ಯಾಪ್ಸ್. ಬಹುತೇಕ ಬಾರಿ ಆ, ಬಹುತೇಕ ಕೆಲವೊಂದು ಸಂಸ್ಥೆಗಳು ಪಾಠ ಮಾಡುತ್ತೆ, ಕೆಲವೊಂದು ಸಂಸ್ಥೆಗಳು ಪಾಠ ಮಾಡಲ್ಲ. But I always feel world geography through maps ನಾವು ಓದಿದರೆ ಅನುಕೂಲ. One has to go through this material with utmost dedication, okay, and compulsory one has to undergo this, okay, without which you may miss two to four marks, at max six marks, seven marks ನೀವು ಲೂಸ್ ಮಾಡ್ಕೊಳ್ತೀರಾ. Okay, so that's why. So ಈ ಒಂದು ಅಂಶವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ, ಈ ಅಂಕಗಳನ್ನು ಕಳೆದುಕೊಳ್ಳಬಾರದು ಎನ್ನುವ ನಿಟ್ಟಿನಲ್ಲಿ I brought the concept world geography through maps. ನೋಡಿ, ಭಾಳಷ್ಟು ಬಾರಿ ಪರೀಕ್ಷೆಯಲ್ಲಿ ಕೇಳ್ತಾರೆ, ಅಟ್ಲಾಸ್ ಮೌಂಟೇನ್ಸ್ ಎಲ್ಲಿದ್ದಾವೆ, ಕಟಂಗ ಪ್ಲೆಟು ಎಲ್ಲಿದೆ, ತದನಂತರದಲ್ಲಿ ಕಟೋಪಾಕ್ಸಿ ಎಲ್ಲಿದೆ. This type of questions are consistently going to be asked in different examinations. So ಈ ನಿಟ್ಟಿನಲ್ಲಿ ತಾವು ಈಗ ಮ್ಯಾಪ್ ವರ್ಕ್ ಮ್ಯಾಪ್ ಬುಕ್ ತೊಗೊಳ್ತೀರ ಭಾಳಷ್ಟು ಜನ. ಮ್ಯಾಪ್ ವರ್ಕ್ ಮ್ಯಾಪ್ ಬುಕ್ ತೆಗೆದುಕೊಂಡು ಮಾತ್ರಕ್ಕೆ ನೀವು ಮ್ಯಾಪ್ ಕಲ್ತೀರಿ ಅಂತ ಅರ್ಥ ಅಲ್ಲ. ಮ್ಯಾಪನ್ನು ನೋಡಲು ಒಂದಿಷ್ಟು ನಿಮಗೇನು ಬೇಕು ಅಂತಂದರೆ ಸಲಹೆ, ಮಾರ್ಗದರ್ಶನಗಳು ಬೇಕು, ಕೋಚಿಂಗ್ ಅಲ್ಲ. Without coaching you may clear the exam, not without guidelines. Okay, so ಈಗ ಆ, ನಾವು ಇಡೀ ಒಂದು ಕ್ಲಾಸಲ್ಲಿ ಏನು ಮಾಡ್ತೀವಿ ಅಂತಂದರೆ, ಪ್ರತಿಯೊಂದು ಕಾಂಟಿನೆಂಟನ್ನು, ಖಂಡಗಳು, ಅಲ್ಲಿ ಕಂಡು ಬರ್ತಕ್ಕಂಥ ಪ್ರಸ್ಥಭೂಮಿಗಳು, ತದನಂತರದಲ್ಲಿ ಮರುಭೂಮಿಗಳು, ಪಿ ವೈ ಕ್ಯೂಸಲ್ಲಿ ಯಾವ ಥರ ಫಾರ್ಮೇಟಲ್ಲಿ ಬಂದಿದೆ ಅನ್ನೋದ್ರ ಬಗ್ಗೆ ಡಿಫ್ರೆಂಟ್ ಕ್ವಶನ್ಸನ್ನು ನಾವು ಡಿಸ್ಕಸ್ ಮಾಡ್ಕೊತ ಹೋಗೋಣ. ಇತ್ತೀಚೆಗೆ ಯು ಪಿ ಎಸ್ ಸಿ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ ಒಂದು ಟ್ರೆಂಡ್ ಬಂದಿದೆ. New trend has been set up by U P S C, that is lakes. ಯಾವ ಲೇಕ್ಸು ಡ್ರೈ ಆಗ್ತಾ ಇದೆ and which region is known for which reason. For example, ನಮೀಬಿಯಾದಲ್ಲಿ ಕಂಡು ಬರ್ತಕ್ಕಂಥ ಪ್ರದೇಶ ಯಾವುದಕ್ಕಿದೆ, ಏನಾಗ್ತಿದೆ, what are the conflict it is going to happen. So that is places in news ಅಂತ ಫಾರ್ಮೆಟಲ್ಲಿ ಬರುತ್ತೆ. So I will take places in news in other classes, okay okay in other sessions. So ಈಗ H Y T ಕ್ಲಾಸಲ್ಲಿ world geography through maps, okay, world geography through maps. So ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾವುಗಳು ಜಾಯ್ನ್ ಆಗಬೇಕು H Y T ಕ್ಲಾಸಿಗೆ ಅಂತಂದರೆ nine six two zero one three one eight four ತ್ರೀಗೆ ಕಾಲ್ ಮಾಡಿ ಜಾಯ್ನ್ ಆಗ್ಬೋದು. ನಂತರದಲ್ಲಿ ನಿಮ್ಮ ಭವಿಷ್ಯವನ್ನು ಡಿಸೈಡ್ ಮಾಡ್ತಕ್ಕಂಥದ್ದು ಮೂರರಿಂದ ನಾಲ್ಕು ಪ್ರಶ್ನೆಗಳು ಅಷ್ಟೇ. ಆ ಮೂರರಿಂದ ನಾಲ್ಕು ಪ್ರಶ್ನೆಗಳು ನೀವು ಎಷ್ಟು ಬಾರಿ ಪೊಲಿಟಿ ಓದಿದ್ರು, ಎಷ್ಟು ಬಾರಿ ಜಿಯೋಗ್ರಫಿ ಓದಿದ್ರು, ಎಷ್ಟು ಬಾರಿ ನೀವು ಎಕನಾಮಿಕ್ಸ್ ಎನ್ವೈರ್ಮೆಂಟು ಓದಿದ್ರು, ಕೆಲವೊಂದು ಬಾರಿ ಆ ಮೂರು ನಾಲ್ಕು ಮಾರ್ಕ್ಸ್ ಸಿಗಲ್ಲ ನಿಮ್ಮ ಕೈಗೆ. ಇಲ್ಲಿ ಸಿಂಪಲ್ ಆಗಿರುತ್ತೆ. So world geography through maps ಅಂತಕ್ಕಂಥದ್ದು ಫಲವತ್ತಾದ ಭೂಮಿ. ಈ ಫಲವತ್ತಾದ ಸೊ ಹೀಗೆ ನೀವು ಎಲ್ಲಿನ ಮಾರ್ಕ್ಸ್ ತೆಗಿಬೇಕು, ಹೇಗೆ ಮಾಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ, ಈಗ ನಾವೇನು ಮಾಡೋಣ, continents chapters Asia, South East Asia, West Asia, Japan and China, North America, South America, Africa, Europe and Australia. So ನಮಗೆ ಸೌತ್ ಈಸ್ಟ್ ಏಷ್ಯಾ ಯಾಕೆ ಇಂಪಾರ್ಟೆಂಟು, ಯಾವ ಸಂಘಟನೆಗಳು ಎಕ್ಸಾಮ್ಸ್ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ we will discuss. Okay, ಎಲ್ಲ ಎಚ್ ವೈ ಟಿ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಯಾರ್ಯಾರು ಅಥವಾ ಯಾರ್ಯಾರು ಯೂಟ್ಯೂಬ್ ಕ್ಲಾಸ್ಗೆ ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡೋದು ಒಂದೇನಪ್ಪ ಅಂತಂದರೆ, ಡ್ರಾ ಮ್ಯಾಪ್ಸ್. ಓದಿ ಓದಿ ಬೇಜಾರಾಗುತ್ತೆ, ಎರಡು ಅವರು ಮೂರು ಅವರ್ ಆದಮೇಲೆ ಡ್ರೈ ಅನಿಸುತ್ತೆ, ನೀವು ಓದ್ತಕ್ಕಂಥದ್ದು ನಿಮ್ಮ ತಲೆಗೆ ಹೋಗಲ್ಲ. ಅಂತಹ ಸಂದರ್ಭದಲ್ಲಿ this map reading and map work will definitely help you. Okay, map reading and map work will definitely help you. Please take care, please take care this map work, and this is a innovative way and enjoyable journey. You can, we can enjoy this journey. Okay, fine. Yeah, ಈಗ ಏಷ್ಯಾಕ್ಕೆ ಸಂಬಂಧಪಟ್ಟಂಥ ಹಾಗೆ ಒಂದು ಮ್ಯಾಪ್ ಕಂಡು ಬರ್ತಾ ಇದೆ. ಇಲ್ಲಿ ನಮ್ಗೆ ಏನಪ್ಪ ಇಂಪಾರ್ಟೆಂಟು ಅಂತಂತಂದರೆ ನೋಡಿ, ಈ ಪ್ಲಟೂಸ್ಗಳ ಬಗ್ಗೆ ಕೇಳ್ತಾರೆ, ಮೌಂಟೇನ್ಸ್ ಬಗ್ಗೆ ಕೇಳ್ತಾರೆ. ನಾವು ಪ್ರತಿ ದಿವಸ ಮ್ಯಾಪ್ ರೀಡಿಂಗ್ ಮಾಡ್ಬೇಕಂತ ಹೇಳ್ತೀನಲ್ಲ, what is map reading ಅಂತಂದರೆ ನೋಡಿ, ಜಾರ್ಗೋಸ್ ಮೌಂಟೇನ್ಸ್ ಇಲ್ಲಿ ನಮಗೆ ಕಂಡು ಬರ್ತಕ್ಕಂಥದ್ದು ಜಾರ್ಗೋಸ್ ಮೌಂಟೇನ್. ಓಕೆ, ತದನಂತರದಲ್ಲಿ ಇಲ್ಲಿ ನೋಡಿ, ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಲೇಕ್ ಬೈಕಾಲ್. ಇದು ಯಾವ ಯಾವ ದೇಶಗಳ ನಡುವೆ ಕಂಡು ಬರ್ತಕ್ಕಂಥದ್ದನ್ನು ಎಕ್ಸಾಮ್ಸ್ಗೆ ಕೇಳ್ತಕ್ಕಂಥದ್ದು ನೋಡ್ಬೋದು. ಓಕೆ, ತದನಂತರದಲ್ಲಿ ನಮಗೆ ರಿವರ್ಸು ಸಹ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆ ಮೆಕಾಂಗ್ ರಿವರ್ ಅಂತ ಕಂಡುಬರುತ್ತೆ. Mekong river, Ganga Mekong cooperation, Ganga Mekong ಸಂಘಟನೆ ಎಕ್ಸಾಮ್ಸ್ಗೆ most important, don't miss this Ganga Mekong cooperation ಅಂತೇಳಿ. ಸೊ ಮೆಕಾಂಗ್ ರಿವರು ಭಾಳ ಇಂಪಾರ್ಟೆಂಟು, ಯಾಂಗ್ಟೇಸ್ ರಿವರ್ ಭಾಳ ಇಂಪಾರ್ಟೆಂಟು. ಓಕೆ, ಸೊ ನಮಗೆ ಈಗ ನಾವು ಏಷ್ಯಾನ್ ಅಂತ ಒಂದು ಸಂಘಟನೆ ಇದೆ. ಆ ಏಷ್ಯಾನ್ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ಮೊನ್ನೆ ನಾವು ಹೋಮ್ವರ್ಕನ್ನು ಶೇರ್ ಮಾಡಿದ್ದೀವಿ. ಕಂಟ್ರಿಗಳನ್ನ ನಾವು ಗುರುತಿಸಬೇಕು. ಗುರುತಿಸಿದಾಗ ಏನಾಗುತ್ತೆ, ನಿಮಗೆ ಎಕ್ಸಾಮ್ಸ್ಗೆ ಓದ್ಕೊಳ್ಳೋಕ್ಕೆ ಭಾಳ ಈಸಿ ಆಗುತ್ತೆ, ನೆನಪಿಡಲು ಸಹ ಭಾಳ ಈಸಿ ಆಗುತ್ತೆ, ಮಾರ್ಕ್ಸ್ ಗೇನ್ ಮಾಡೋಕ್ಕೂ ಈಸಿ ಆಗುತ್ತೆ. ಓಕೆ, ನಂತರದಲ್ಲಿ ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಈ ಒಂದು ಸೌತ್ ಚೀನಾ ಸಿ. ನೋಡಿ, ಈ ಸೌತ್ ಚೀನಾ ಸಿಗೆ ಸಂಬಂಧಪಟ್ಟಂತಹ ರಾಷ್ಟ್ರಗಳು ಯಾವಿದಾವೆ? ಫಿಲಿಪೈನ್ಸ್ ಇರ್ಬೋದು, ಬ್ರುನೈ ಇರ್ಬೋದು, ಮಲೇಷ್ಯಾ ಇರ್ಬೋದು, ತೈವಾನ್ ಇರ್ಬೋದು. ಇವೆಲ್ಲವೂ ನಿಮ್ಮ ಎಕ್ಸಾಮ್ಸ್ಗೆ ಇಂಪಾರ್ಟೆಂಟು. ಓಕೆ, ಸೊ ಹೀಗೆ ನೀವು ನೋಡ್ತಾ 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 ಇಲ್ಲಿ ಬರುತ್ತೆ ನೋಡಿ, Aral Sea, Aral Sea important. Okay, ನಂತರದಲ್ಲಿ ಕ್ಯಾಸ್ಪಿಯನ್ ಸಿ ಇಂಪಾರ್ಟೆಂಟು. ಕ್ಯಾಸ್ಪಿಯನ್ ಸಿಗೆ ಯಾವ ನದಿಗಳು ನಮಗೆ ಸಿ ಬಂದು ಸೇರ್ತವೆ?
Which rivers are joining into the Caspian Sea, that is also important for your examination. So ಹೀಗೆ ಏನಾಗುತ್ತೆ ಅಂತಂದರೆ, ಮ್ಯಾಪ್ ವರ್ಕನ್ನು ನಾವು ಎಕ್ಸಾಮ್ ಆ್ಯಂಗಲಿಂದ ಓದೋದ್ರಿಂದ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಹೇಳ್ತೀನಿ, ಪರ್ಷಿಯನ್ ಗಲ್ಫ್ ಇದೆ ಅಂದ್ಕೊಳ್ಳಿ. ಪರ್ಷಿಯನ್ ಗಲ್ಫ್, ಈ ಪರ್ಷಿಯನ್ ಗಲ್ಫ್ ಸುತ್ತಮುತ್ತ ಕಂಡು ಬರ್ತಕ್ಕಂತಹ ರಾಷ್ಟ್ರಗಳನ್ನು ನಾವು ಆಕ್ರೋನಿಮ್ ಆಗಿ ನೆನ್ಪಿಟ್ಕೋಬೇಕು. ಆಕ್ರೋನಿಮ್ ಅಂತಂದರೆ ಕೆಲವೊಂದರೆ ಬರ್ಗರ್ ಟೀ ಅಂತಿರುತ್ತೆ. ಓಕೆ, ಸೊ ಹೀಗೆ ನಾವು ಪ್ರತಿಯೊಂದನ್ನು ಈ ಒಂದು ಪರ್ಷಿಯನ್ ಗಲ್ಫು ಕಂಡು ಬರ್ತಕ್ಕಂಥ ರಾಷ್ಟ್ರಗಳು, ತದನಂತರದಲ್ಲಿ ಗಲ್ಫ್ ಆಫ್ ಎಡೆನ್ನು, ರೆಡ್ ಸಿ. ಓಕೆ, ಅವ್ರು ಏನು ಕೇಳ್ಬೋದು ಕ್ವಶನ್ ಅಂತಂದರೆ north to south, south to north directions ಕೇಳ್ತಾರೆ. ಓಕೆ, ಈಗ Aral Sea, Caspian Sea, Balkhash, okay, Lake Baikal. So ಉತ್ತರದಿಂದ ದಕ್ಷಿಣಕ್ಕೆ ಅರೇಂಜ್ ಮಾಡಿ ಅಂತ ಕೇಳ್ತಾರೆ. ಡೆಫಿನೆಟ್ಲಿ ಹೇಳ್ತೀನಿ, ಎಕ್ಸಾಮ್ ಹಾಲಲ್ಲಿ ಇದು ನಿಮಗೆ ಇದು ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ಈ ರೀತಿ ಕ್ವಶನ್ಸ್ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಓಕೆ, ಸೊ ಈ ನಿಟ್ಟಿನಲ್ಲಿ ತಾವೇನು ಮಾಡಬೇಕಂತಂದರೆ Red Sea, Gulf Sea, Caspian Sea, Black Sea ಈ ಎಲ್ಲ ಒಂದು ನದಿಗಳ ಸುತ್ತ ಕಂಡು ಬರ್ತಕ್ಕಂಥ ರಾಷ್ಟ್ರಗಳನ್ನು ಏನು ಮಾಡಬೇಕು ನೀವು ಒಂದು ಆಕ್ರೋನಿಮ್ ಆಗಿ ನೆನ್ಪಿಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ತದನಂತರದಲ್ಲಿ Persian Gulf, Persian Gulf also very important for your examination. Okay, so Mekong river ಇರ್ತಕ್ಕಂಥದ್ದು ಆಯಿತು ನಮಗೆ. ಸೊ ಇಲ್ಲಿ ನದಿಗಳ ಬಗ್ಗೆ ಕಂಡು ಬರ್ತಕ್ಕಂಥದ್ದು ಭಾಳ ಕ್ವಶನ್ಸ್ ಕಡಿಮೆ ಇರುತ್ತೆ. ಓಕೆ, ಸೊ ಹೀಗೆ ಏಷ್ಯಾವನ್ನು ನಾವೇನು ಮಾಡಬೇಕು ನೋಡಬೇಕು. ನೆಕ್ಸ್ಟು ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ H Y T ಅಂತಂದರೆ ಇಲ್ಲಿ ಬರುತ್ತೆ ನೋಡಿ, ಇಸ್ರೇಲ್, ಸಿರಿಯಾ, ಲೆಬನಾನ್, ಜೋರ್ಡಾನ್. ನೋಡಿ, ಮೆಡಿಟೇರಿಯನ್ ಸಮುದ್ರಕ್ಕೆ ಓಪನ್ ಆಗಿರ್ತಕ್ಕಂತಹ ರಾಷ್ಟ್ರಗಳು ಯಾವುವು ಅಂತ ಕ್ವಶನ್ ಕೇಳ್ತಾರೆ. Okay, so that's why I am going to ask you to do homework on those countries which are open to Mediterranean Sea. Okay, so ಇದು ಎಕ್ಸಾಮ್ಸ್ಗೆ ಓದುವಂತಹ ಒಂದು ಕ್ರಮವಾಗಿದೆ. ಅರ್ಥ ಆಯ್ತಲ್ವಾ? ಓಕೆ, ಸೊ ನಮಗೆ ಇಲ್ಲಿ ನೋಡಿ ಇಂಪಾರ್ಟೆಂಟ್ ಕೊಟ್ಕೊಂತ ಹೋಗಿದ್ದಾನೆ. Asia is home of the some of the oldest civilization in the world, like Sindhu ಬಯಲಿನ ನಾಗರಿಕತೆ, ಚೀನಾ ನಾಗರಿಕತೆ. ಇದು ಎಕ್ಸಾಮ್ಸ್ಗೆ ಬರಲ್ಲ. ಓಕೆ, ತದನಂತರದಲ್ಲಿ northern lowlands extending between Ural Mountains in the west and Lena River in the east. ನೋಡಿ, ಉರಾಲ್ ಮೌಂಟೇನ್ಸ್, ನೀವು ಉರಾಲ್ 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 ಮೌಂಟೇನ್ಸ್ ಅಂತ ಕೇಳ್ಕೊಂತ ಹೋದರೆ ಬರೀ ಓದಿದ್ರೆ ಉಪಯೋಗ ಇಲ್ಲ, ನೋಡ್ಬೇಕ್ರಿ. Ural Mountains, it is the border between Europe and Asia, Europe and Asia. Okay, ನೋಡಿ ನೆಕ್ಸ್ಟ್ ಇನ್ಫಾರ್ಮೇಷನ್ ಕೊಟ್ಕೊಂತ ಹೋಗಿದ್ದಾರೆ. It is called Siberian Plains. Lake Baikal is the deepest lake in the world. Lake Baikal ಅಂದರೆ ಅತ್ಯಂತ ಆಳವಾಗಿರ್ತಕ್ಕಂತಹ ನೋಡಿ, Lake Baikal is the deepest lake of the world and located in Siberia. It is estimated that it holds twenty percent of all fresh lake water on the globe. So ನಾವು ಈ ಥರ ಓದಿರೋ ಇದು ಇದು ಓದೋದ್ರ ಜೊತೆಗೆ you have to mention it, you have to mention it. Okay, Lake Baikal, Lake Baikal Siberian ಪ್ಲೆಟೂಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇದನ್ನು ನೀವು ಹೋಮ್ವರ್ಕ್ ಮಾಡಬೇಕಾಗುತ್ತೆ. ಸರ್, ಇದು ಪುಸ್ತಕದಲ್ಲಿದೆ, ನಾನು ಮೆಟೀರಿಯಲ್ ಶೇರ್ ಮಾಡಿದ್ದೀನಿ, ಮೆಟೀರಿಯಲ್ ಇದೆ ಅಲ್ಲ ಅಂತ ಏನಾದರೂ ನೀವು ಬಿಟ್ಟರೆ ಅದು ಮೆಟೀರಿಯಲಲ್ಲೇ ಇರುತ್ತೆ, ನಿಮ್ಮ ಹತ್ರ ಇರಲ್ಲ, ಅರ್ಥ ಮಾಡ್ಕೊಳ್ಳಿ. So you should know that ನಿಮ್ಮ ಹತ್ರ ಇರಬೇಕು ಅಂತಂತಂದರೆ ಅದು ನಿಮ್ಮ ತಲೆಯಲ್ಲಿ ಹೋಗ್ಬೇಕಂತಂದರೆ ನೀವು ಕೈಯಾರೆ ಬರಿಬೇಕು. That's why I am giving homework. Homework ಕೊಡ್ತೀನಿ. ಬಹಳಷ್ಟು ಜನ ಹೋಮ್ವರ್ಕ್ ಮಾಡ್ತಾ ಇದ್ದೀರಾ, ಆದರೆ ಕೆಲವು ಜನಗಳು ಹೋಮ್ವರ್ಕ್ ಮಾಡ್ತಾ ಇಲ್ಲ. ನಿಜವಾಗ್ಲೂ ನೀವು ಮುಂದೆ ತುಂಬ ಹೊಡೆತ ತಿಂತೀರಾ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. Do homework, we will evaluate, we will review, we will call you. ನೋಡಿ, ಫೋನ್ ಮಾಡಿ ನಿಮ್ಮ ಹೋಮ್ವರ್ಕನ್ನು ರಿವ್ಯೂ ಮಾಡಿ ನಿಮಗೆ ಕ್ವಶನ್ ಕೇಳ್ತಕ್ಕಂತಹ ಏಕೈಕ ಅವಕಾಶ ಇರೋದು ಬಹುಶಃ ಶಾಂತ ಮಾರ್ಗದಲ್ಲಿ. Consistently, it is not a one day journey for us. From the last five to six months we are doing this thing. Okay, from the last five to six months we are doing this thing. Okay, so ದಯವಿಟ್ಟು ತಾವೇನು ಮಾಡಬೇಕಂತಂದರೆ ಹೋಮ್ವರ್ಕು ಈ ಥರ ಲೇಕ್ ಬೈಕಲ್ನ ಗುರುತಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕನ್ನಡದಲ್ಲೇ ಬರೀಬೋದು, ಇಂಗ್ಲೀಷಲ್ಲಾದರೂ ಬರಿಬೋದು, ನೋ ಇಶ್ಯೂಸ್. ಓಕೆ, ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಲ್ವಾ ಕನ್ನಡದಲ್ಲಿ. ಓಕೆ, ಸೊ ತದನಂತರದಲ್ಲಿ ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸದರನ್ ಪ್ಲೆಟು. The next ಇದಾಯಿತು. ನೆಕ್ಸ್ಟು ಸದರನ್ ಪ್ಲೆಟು ಅಂತ ಬರುತ್ತೆ. Plateaus are made up of very old rocks, ಬೇಡ. Just you should know the Tibetan plateau, Tibetan ಪ್ರಸ್ಥಭೂಮಿ. ಟಿಬೇಟಿಯನ್ ಪ್ರಸ್ಥಭೂಮಿಗೆ ಸಂಬಂಧಪಟ್ಟ ಹಾಗೆ it is the world largest and highest plateau. ಅತ್ಯಂತ ದೊಡ್ಡದು ಮತ್ತು ಅತ್ಯಂತ ಎತ್ತರವಾದ ಸ್ಥಳಗಳಲ್ಲಿ ಕಂಡು ಬರ್ತಕ್ಕಂತಹ ಒಂದು ಪ್ರದೇಶವಾಗಿದೆ ಇದು ಟಿಬೇಟಿಯನ್ ಪ್ರಸ್ಥಭೂಮಿ. ಪ್ಲೆಟೂ ಆಫ್ ಅರೇಬಿಯಾ, ಅರೇಬಿಯನ್ ಪ್ರಸ್ಥಭೂಮಿ. ಇದು ತನ್ನ ಪೆಟ್ರೋಲಿಯಂ ಸಂಪನ್ಮೂಲಕ್ಕೆ, ತದನಂತರದಲ್ಲಿ ತನ್ನ ಶುಷ್ಕ ವಾತಾವರಣಕ್ಕೆ ಫೇಮಸ್ ಆಗಿರ್ಬೋದನ್ನು ನೋಡ್ಬೋದು. ಪಾಮಿರ್ ಪ್ಲೆಟೂ. ಓಕೆ, ಸೊ ಇವೆಲ್ಲ ಒಂದರೆ ಒಂದೊಂದು ಲೈನ್ ಎರಡು ಬರ್ಕೊಂತ ಹೋಗ್ಬೇಕು. Okay, Armenian knot, Pamir knot, Armenian knot ಅಂತಕ್ಕಂಥದ್ದು ನೋಡಿ ಇಲ್ಲೆಲ್ಲ ಕಂಡು ಬರ್ತಕ್ಕಂಥದ್ದನ್ನು ನೋಡ್ಬೋದು. ಓಕೆ, ಸೊ ಇದು ಟಿಬೇಟಿಯನ್ ಪ್ಲೆಟೂ ಅಂತ ಕಂಡು ಬರುತ್ತೆ, ಹೈಯೆಸ್ಟ್ ಇಲ್ಲಿ ಕಂಡು ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ತದನಂತರದಲ್ಲಿ ನಮಗೆ Armenian knot, just two lines information, two lines information ಅಷ್ಟು ಬಿಟ್ಟರೆ ಬೇರೆ ಅವಶ್ಯಕತೆ ಇಲ್ಲ. ಸೊ ಅಲ್ಲೇ ನಮಗೆ mountain ranges Elbrus, Zagros mountains ಕಂಡು ಬರುತ್ತೆ. ಇವು HYT, ಇದು ಎಕ್ಸಾಮ್ಸಿಗೆ ಬಂದಿದೆ. ಓಕೆ, ಸೊ ಈ ಮೌಂಟೇನ್ಸು ಎಕ್ಸಾಮ್ಸ್ಗೆ ಆಲ್ರೆಡಿ ಬಂದಿದೆ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಜಾಗ್ರೋಸ್ ಮೌಂಟೇನ್ಸ್ ಬಂದಿದೆ. ಓಕೆ, ಮೌಂಟ್ ಎಲ್ಬ್ರೂಸ್ ಬಂದಿದೆ, ಜಾಗ್ರೋಸ್ ಮೌಂಟೇನ್ ಬಂದಿದೆ. ಸೊ ಹೀಗೆ ಎಕ್ಸಾಮ್ ಆ್ಯಂಗಲಿಂದ ಓದೋದ್ರಿಂದ ನಿಮಗೆ ಹೆಲ್ಪ್ ಆಗ್ತಕ್ಕಂಥದ್ದನ್ನು ನೋಡ್ಬೋದು. ಸೊ ನಮ್ಮ ಈಗ ಸಿ ಗ್ರೂಪ್ ಪುಸ್ತಕ ಏನು ಸ್ಪೆಷಲ್ ಸಿಲೆಬಸ್ಗೆ ಸ್ಪೆಷಲ್ ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ತಾವು ವಿಜಯನಗರ ಅಥವಾ ಧಾರವಾಡದಲ್ಲಿ ಎರಡೂ ಕಡೆ ಲಭ್ಯ ಇದೆ. ಅಲ್ಲಿನ ಸಂಬಂಧಪಟ್ಟ ಪುಸ್ತಕಗಳ ಮಳಿಗೆಗಳಿಗೆ ಕಾಂಟ್ಯಾಕ್ಟ್ ಮಾಡಿ ತಾವು ಪುಸ್ತಕವನ್ನು ತೆಗೆದುಕೊಳ್ಳಬಹುದು. ಓಕೆ, ಸೊ ಮೌಂಟ್ ಡ್ಯಾಮವಿಂಡ್ ಇದು ಬೇರಲ್ಲ. ಓಕೆ, ತದನಂತರದಲ್ಲಿ Pamir not Pamir all mountains formed are young fold mountains. Okay, young fold mountains ಅಂತಂದರೆ ಮಡಿಕೆ ಪರ್ವತಗಳು. ಎಕ್ಸಾಮ್ಸ್ಗೆ ಆಲ್ವೇಸ್ ಇಂಪಾರ್ಟೆಂಟ್. ಈಗ ಮಡಿಕೆ ಪರ್ವತಗಳು ಎರಡು ಸಾವಿರದ ಇಪ್ಪತ್ತೈದರ ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ ಕಂಡು ಬರ್ತಾ ಇದೆ. ತದನಂತರದಲ್ಲಿ just one one line Karakoram, Kunlun Shan, Tian Shan, Hindu Kush, just ಒಂದೊಂದು ಲೈನ್ ಬರ್ಕಂತ ಹೋಗಿ ಮ್ಯಾಪ್ ಹಾಕ್ಬೇಕ್ರಿ. ಮ್ಯಾಪ್ ಹಾಕಿ ನೀವು ಬಿಡಿಸ್ಬೇಕು ಹೊರತು ಓದೋದ್ರಿಂದ ಅರ್ಥ ಇಲ್ಲ. Do there is no meaning if you keep on reading the things. ತದನಂತರದಲ್ಲಿ ಕಾರಾಕೋರಂ, ಹಿಮಾಲಯಾಸು ಎಲ್ಲೆಲ್ಲಿ ಕಂಡು ಬರುತ್ತೆ ಅನ್ನೋದನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ತದನಂತರದಲ್ಲಿ Altai mountains most important, Russia, China, Mongolia and ಕಜಕಿಸ್ತಾನಲ್ಲಿ ಕಂಡು ಬರ್ತವೆ ಅಲ್ಟಾಯಿ ಮೌಂಟೇನ್ಸ್. ಹುಡುಕ್ಬೇಕು ಅಲ್ಲೋಗಿ ನೋಡಿ, ಇಲ್ಲಿ ಪಮೀರ್ ನೋಟ್, ಇಲ್ಲಿ Altai mountains, Tian Shan, Hindu Kush, Karakoram, Himalaya. Questions ಬಹಳ ಬೇರೆ ಬರುತ್ತೆ. ಕಾರಾಕೋರಂ, ಲಡಾ ಲಡಾಖ್, ಕಾರಾಕೋರಂ, ಜಸ್ಕಾರ್, ಶಿವಾಲಿಕ್, ತದನಂತರದಲ್ಲಿ ಗ್ರೇಟರ್ ಹಿಮಾಲಯಸ್, ಲೆಸ್ಸರ್ ಹಿಮಾಲಯಸ್, ತದನಂತರ ಶಿವಾಲಿಕ್. ಇವನ್ನ ಪೂರ್ವದಿಂದ ಪಶ್ ಅಲ್ಲ ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ ಅನುಕ್ರಮವಾಗಿ ಜೋಡಿಸಿ ಅಂತ ಬರ್ತಾರೆ. ಸೊ ನೀವು ಇದನ್ನು ಏನು ಮಾಡಬೇಕು, ಮ್ಯಾಪ್ ವರ್ಕ್ ಮಾಡಬೇಕು. ನೋಡಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬಹಳಷ್ಟು ಜನ ವರ್ಕ್, ಬಟ್ ಕೆಲವರು ಯೂಟ್ಯೂಬರ್ಸ್ ಯೂಟ್ಯೂಬಲ್ಲಿ ಅಥವಾ ನಮ್ಮ ಎಚ್ ವೈ ಟಿ ಸ್ಟೂಡೆಂಟ್ಸ್ ಇದಾರಲ್ಲ, ಎಷ್ಟು ಚೆನ್ನಾಗಿ ಹೋಮ್ವರ್ಕ್ ಮಾಡ್ತಾರೆ ಅಂತಂದರೆ, ನನ್ನ ಗ್ರೂಪಲ್ಲಿ ನಮ್ಮ ಟೆ ಶಾಂತಮಾರ್ಗ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. You keep following and see that, okay, how they do ಅಂತೇಳಿ. ಓಕೆ, ನೀವು ಮಾಡಿದರೆ ನೀವು ಆಗ್ತೀರಾ. It's not like H Y T ಕ್ಲಾಸಿಗೆ ಜಾಯ್ನ್ ಆದ್ರೆ ಮಾತ್ರ ಮಾಡ್ತಾರೆ ಅಥವಾ ಎಚ್ ವೈ ಟಿ ಕ್ಲಾಸಲ್ಲಿ ಹೋದ್ರೆ ಮಾತ್ರ ಹೆಲ್ಪ್ ಆಗುತ್ತೆ. ನೋ, that's all ಬಕ್ವಾಸ್ idea. Okay, but yes, so ನಿಮಗೆ ಗುರಿ ಇದೆ, ಗುರುಗಳು ಬೇಕೇ ಬೇಕಾಗುತ್ತೆ. ಗುರುಗಳಿಲ್ದಂಗೂ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಬೋದು. ಅವಾಗ ಏನಾಗುತ್ತೆ, it will take you will take more time. See, for us for me, I have taken eight attempts to clear U P S C. Why? Because no guru ಅಥವಾ no proper guru. I was searching guru but not able to get get not able to get good guru. Okay, ನೋಡಿ, Caucasus, greater Caucasus, lesser Caucasus, ಈ ಒಂದು ಕಕೇಶಿಯಸ್ ಪರ್ವತಗಳು ಸಹ ಎಕ್ಸಾಮ್ಸ್ಗೆ ಭಾಳ ಬರುತ್ತೆ. ಇವನ್ನ ನೋಟ್ ಡೌನ್ ಮಾಡಬೇಕು, ಅಂದರೆ ಮ್ಯಾಪ್ ಹಾಕಿ ನೋಟ್ ಡೌನ್ ಮಾಡಬೇಕು. Then only will remember forever, then only will remember forever. Okay, ತದನಂತರದಲ್ಲಿ ನಮಗೆ ಡೆಸರ್ಟ್ಸ್, ಇದು ಎಚ್ ವೈ ಟಿ, ಇದು H Y T high yielding topic. Arabian ಮರುಭೂಮಿ, ಅರೇಬಿಯನ್ ಮರುಭೂಮಿ ಕಂಡು ಬರ್ತಕ್ಕಂಥದ್ದು. Arabian desert is a vast desert wilderness stretching from Yemen Yemen to the Persian Gulf and from Oman to Jordan and Iraq. Okay, Arabian desert. Rub al Khali is a part of this desert. Question ಇಲ್ಲಿ ಬರುತ್ತೆ, ಅರೇಬಿಯನ್ ಡೆಸರ್ಟ್ ಬಗ್ಗೆ ಕೇಳಲ್ಲ. ರುಬ್ ಅಲ್ ಖಲಿ ಯಾವ ಡೆಸರ್ಟ್ನ ಭಾಗವಂತಂದರೆ ಅದು ಅರೇಬಿಯನ್ ಡೆಸರ್ಟ್ನ ಭಾಗವಾಗಿ ಕಂಡುಬರುತ್ತೆ. It is a largest desert in Asia.
ಏಷ್ಯಾದಲ್ಲಿ ಕಂಡು ಬರ್ತಕ್ಕಂತಹ ಅತ್ಯಂತ ದೊಡ್ಡದಾದಂತಹ ಡೆಸರ್ಟ್ ಯಾವುದು ಇದ್ದರೆ ಅದು Arabian desert. Gobi Manchurian desert next ಅಂದರೆ ಗೋಬಿ ಡೆಸರ್ಟ್ ಬರುತ್ತೆ. Gobi it is the second largest desert in Asia, extending from China to Mongolia. ನೋಡಿ, ಇಲ್ಲಿ ಕಂಡು ಬರ್ತಕ್ಕಂಥ ಚೈನಾ ಮಂಗೋಲಿಯಾದಲ್ಲಿ ಕಂಡು ಬರ್ತಕ್ಕಂಥ ಗೋಬಿ ಮಂಚೂರಿ ಡೆಸರ್ಟ್ ಬಂತು. Panipuri desert, Gobi desert will part of your examination. It is the cold desert. It is not a hot desert, it is a cold desert. Okay, it receives very less rainfall due to Himalayas blocking the rain bearing winds. ನೋಡಿ, ಲಡಾಖ್ ಲಡಾಖ್ ಮರುಭೂಮಿ ಯಾಕೆ ಉಂಟಾಯ್ತಪ್ಪ ರಜಾ ಅಂತಂದರೆ because of Himalayas, ಮಳೆ ನೆರಳಿನ ಪ್ರದೇಶದ ಕಾರಣದಿಂದ ಅದೊಂದು ಶೀತ ಮರುಭೂಮಿಗಳಾಗಿ ಪರಿವರ್ತನೆಯಾಗಿರ್ತಕ್ಕಂಥದ್ದನ್ನು ನೋಡಬಹುದು. This is all about desert. Okay, Taklamakan desert just one line ಓದ್ಕೊಳ್ಳಿ. Taklamakan desert just one line ಓದ್ಕೊಳ್ಳಿ. China's largest desert, that's all, ಇನ್ನೇನು ಬೇಡ. ಓಕೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟನ್ನು ಓದಬೇಕು. ಎಷ್ಟು ಬೇಕೋ ಅಷ್ಟು ಓದೋ ಓದ್ತಾವನೋ ಅವರು ಭಾಳ ಬುದ್ಧಿವಂತ. ಬಹಳಷ್ಟು ಬಾರಿ your strongest point is your weakest point.